ನನಗೆ the best school ಅನ್ಸಿದ್ದು MVM school. ಇಲ್ಲಿನ ಒಂದು ಅಟ್ಮಾಸ್ಫಿಯರ್ ಆಗಿರ್ಬೋದು, ಟೀಚರ್ಸ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದಾರೆ.
ಇವತ್ತು ನಮ್ಮ MVM ಶಾಲೆ ದೊಡ್ಡಬಳ್ಳಾಪುರದಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಮಾಡ್ತಿದೀವಿ. ಎಷ್ಟೋ ಜನ ನಮ್ಮ ಗ್ರಾಮೀಣ ಪೋಷಕರಿಗೆ ಏನಾಗುತ್ತೆ, ವಿದ್ಯಾಭ್ಯಾಸನ ಮಕ್ಕಳಿಗೆ ಶೃಂಗೇರಿಯಲ್ಲೋ ಇಲ್ಲ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲೋ ಎಲ್ಲಾದ್ರೂ ದೇವಸ್ಥಾನದಲ್ಲಿ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಒಂದು ಆಸೆ ಇರುತ್ತೆ. ಎಷ್ಟೋ ಜನಕ್ಕೆ ಆಗಿರಲ್ಲ, ರೈತರು ಬೆಳಗ್ಗೆದ್ರೆ ಕಷ್ಟ ಇರುತ್ತೆ, ಮನೆಗಳ ಕಡೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಅದಕ್ಕಾಗಿ ಶೃಂಗೇರಿಯಿಂದ ಪುರೋಹಿತರನ್ನ ಕರೆಸಿ ಇಲ್ಲೇ ನಮ್ಮ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮನ ಇವತ್ತು pre KG LKG ಮಕ್ಕಳಿಗೆ ಮಾಡಿಸುವಂತ ಕೆಲಸನ ಮಾಡ್ತಿದೀವಿ. ಪ್ರತಿ ವರ್ಷ ನಾವು ಅಕ್ಷರಾಭ್ಯಾಸ ಮಾಡಿ ನಂತರ ಅವ್ರಿಗೆ ಅಕಾಡೆಮಿಕ್ ಆಕ್ಟಿವಿಟೀಸ್ ಏನಿರುತ್ತೆ ಅದನ್ನ ಶುರು ಮಾಡ್ತೀವಿ.
ಫಸ್ಟ್ ಡೇ ಇವಾಗಿಂದ ಸ್ಟಾರ್ಟ್ ಆಗುತ್ತೆ, ಈ ತರ ಆಗುತ್ತೆ, ಈ ತರ ಮಾಡ್ತಾರೆ ಅಂತ ಅನ್ಕೊಂಡು ಇರ್ಲಿಲ್ಲ. ಸೊ ತುಂಬಾ ಖುಷಿ ಆಯ್ತು ಈ ತರ ಎಲ್ಲ ಮಾಡಿರೋದ್ರಿಂದ. ಸೊ ಆಕ್ಚುಲಿ ನಾವು ಮುಸ್ಲಿಮ್ಸ್ ಆಗಿರೋದ್ರಿಂದ ನಮ್ಗೆ ಗೊತ್ತಿರ್ಲಿಲ್ಲ. ಸೊ ಈ ತರ ಮಾಡಿದ್ರೆ ನಮ್ಗೊಂದು ನ್ಯೂ ಎಕ್ಸ್ಪೀರಿಯನ್ಸ್ ಸಿಕ್ತು. ಬಟ್ ಹಂಗು ಮಗುಗೆ ನಾವ್ ಈ ತರ ಎಲ್ಲ ಕಲ್ಸ್ಕೊಡ್ತೀವಿ ಅಂತ ಹೇಳಿ ನಮಗೂ ಒಂಥರ ಖುಷಿ ಅನ್ಸ್ತು ಸರ್. ಸೊ ಫಸ್ಟ್ ಡೇ ಇವಾಗಿಂದ ಸ್ಟಾರ್ಟ್ ಆಗುತ್ತೆ, ಈ ತರ ಆಗುತ್ತೆ, ಈ ತರ ಮಾಡ್ತಾರೆ ಅಂತ ಅನ್ಕೊಂಡು ಇರ್ಲಿಲ್ಲ. ಸೊ ತುಂಬಾ ಖುಷಿ ಆಯ್ತು ಈ ತರ ಎಲ್ಲ ಮಾಡಿರೋದ್ರಿಂದ. ಬಟ್ ಜಸ್ಟ್ ಹೋಪ್ ಮಾಡ್ತಾ ಇದೀವಿ ಒಳ್ಳೇದಾಗ್ಲಿ, ನಮ್ಮ ಎಜುಕೇಶನ್ ಒಂದ್ ಒಳ್ಳೆ ಸಿಕ್ಕಿದ್ರೆ ಸಾಕು ಸರ್. ನಮ್ಗೆ ಎಲ್ಲರಿಗೂ ಏನ್ ಮೇನ್ ಬೇಕಾಗಿರೋದ್ರಂದ್ರೆ ಎಜುಕೇಶನ್ ಅಲ್ವಾ? ಸೊ ನಮ್ಗೆ ಏನಂತ ಹೇಳಿದ್ರೆ ಒಂದೇ ಒಂದು ಇಂಟೆನ್ಷನ್, ಎಜುಕೇಶನ್ ಚೆನ್ನಾಗ್ ಸಿಗ್ಲಿ ಅಂತ ಒಂದೇ ಒಂದ್ ಬಯಸ್ತೀವಿ ಈ ಸ್ಕೂಲಿಂದ.
MVM school ಇಲ್ಲಿದೆ ಅಂತ ನನ್ಗೆ ಗೊತ್ತಿಲ್ಲ. ನಾವು ವಿಶ್ವನಾಥ್ಪುರ ಇರೋದು. ತುಂಬಾ ಸ್ಕೂಲ್ಗಳು ದೇವನಹಳ್ಳಿಯಲ್ಲಿ ವಿಚಾರಿಸಿದ್ದೀನಿ. ಎಲ್ಲೂ ಲೈಕ್ ಕಿಂಡರ್ ಗಾರ್ಡನ್ ತರಾನೇ ನೋಡೋಣ 3 ವರ್ಷ UKGವರೆಗೂ, ಆಮೇಲೆ 10 ಬೇರೆ ಫಸ್ಟ್ ಸ್ಟ್ಯಾಂಡರ್ಡ್ 10th ಒಂದು ಸ್ಕೂಲ್ ಹಾಕೋಣ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ MVM ಬಂದು ಒಂದು 5 ಮಿನಿಟ್ಸ್ ನನ್ನ ಮೇಡಮ್ ಹತ್ರ ಮಾತಾಡಿದಾಗ ಒಂಥರ ಪಾಸಿಟಿವ್ ವೈಬ್ಸ್ ಬಂತು. ನಮ್ಮ ಮಗು ಇಲ್ಲೇ ಕೆರಿಯರ್ ಬಿಲ್ಡ್ ಮಾಡ್ಬೋದು ಟಿಲ್ 10th standard ಅಂತ ಅನ್ಕೊಂಡು ಇಲ್ಲಿ ಕಂಟಿನ್ಯೂ ಮಾಡ್ಸೋಕ್ಕೆ ಜಸ್ಟ್ 5 ಮಿನಿಟ್ಸಲ್ಲಿ ನಾನು ಡಿಸೈಡ್ ಮಾಡ್ಕೊಂಡೆ ನನ್ನ ಮಗುಗೆ ಬೆಸ್ಟ್ ಸ್ಕೂಲ್ ಅಂತ. ಸೊ ಹಾಗಾಗಿ ತುಂಬ ಖುಷಿ ಆಗ್ತಿದೆ. ನಮ್ಮ ಮಗು ಒಳ್ಳೆ ಕೆರಿಯರ್ ಬಿಲ್ಡ್ ಮಾಡ್ತಾಳೆ ಅಂತ ಅನ್ಕೊಂಡಿದ್ದೀನಿ. ಹಂಗೆ ಮತ್ತೆ ಅಕ್ಷರಾಭ್ಯಾಸ ಮಾಡಿಸಿದ್ದು ಇಲ್ಲಿ ಇವತ್ತು ತುಂಬ ಖುಷಿ ಆಗ್ತಿದೆ ನನಗೆ. ಒಂದು ಪಾಸಿಟಿವಿಟಿ ಬಂದ್ಬಿಟ್ಟಿದೆ ಆಗಲೇ. ಮಗು ಚೆನ್ನಾಗಿರ್ತಾಳೆ, ಮಗು ಚೆನ್ನಾಗಿ ಓದ್ಕೊಂತಾಳೆ. ಆ್ಯಂಡ್ ಇಲ್ಲಿ ಮೇನ್ ಹೇಳಬೇಕು ಅಂದ್ರೆ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ. ನಾವು ಈ ಕಡೆ ದೇವನಹಳ್ಳಿ, ದೊಡ್ಡಬಳ್ಳಾಪುರಲ್ಲಿ ನೋಡಿದ್ರೆ ಸ್ವಲ್ಪ ಟ್ರಾಫಿಕ್ ಏರಿಯಾಸು ಮತ್ತು ಎನ್ವೈರನ್ಮೆಂಟ್ ಅಷ್ಟು ಚೆನ್ನಾಗಿಲ್ಲ. ಆದರೆ ಇಲ್ಲೊಂಥರ ನೇಚರ್ ಎಲ್ಲ ಚೆನ್ನಾಗಿದೆ. ಮಗುಗೆ ಒಳ್ಳೆ ಫ್ರೆಶ್ ಏರ್ ಆ್ಯಂಡ್ ಫ್ರೆಶ್ ಒಂದು ಪಾಸಿಟಿವ್ ಹೆಲ್ತ್ ಬಗ್ಗೆನೂ ಚೆನ್ನಾಗಿದೆ ಇಲ್ಲಿ. ಸೊ ಟೀಚರ್ಸು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮಗು ತುಂಬ ಚಿಕ್ಕದು ಆದರೂ ಅಡ್ಜಸ್ಟ್ ಆಗಿದ್ದಾಳೆ ಒನ್ ವೀಕಲ್ಲಿನೇ. ಖುಷಿ ಆಗ್ತಿದೆ.
ಇದು.
ಇವತ್ತು ನಮ್ಮ MVM ಶಾಲೆ ದೊಡ್ಡಬಳ್ಳಾಪುರದಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಮಾಡ್ತಿದೀವಿ. ಎಷ್ಟೋ ಜನ ನಮ್ಮ ಗ್ರಾಮೀಣ ಪೋಷಕರಿಗೆ ಏನಾಗುತ್ತೆ, ವಿದ್ಯಾಭ್ಯಾಸನ ಮಕ್ಕಳಿಗೆ ಶೃಂಗೇರಿಯಲ್ಲೋ ಇಲ್ಲ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲೋ ಎಲ್ಲಾದ್ರೂ ದೇವಸ್ಥಾನದಲ್ಲಿ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಒಂದು ಆಸೆ ಇರುತ್ತೆ. ಎಷ್ಟೋ ಜನಕ್ಕೆ ಆಗಿರಲ್ಲ, ರೈತರು ಬೆಳಗ್ಗೆದ್ರೆ ಕಷ್ಟ ಇರುತ್ತೆ, ಮನೆಗಳ ಕಡೆ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಅದಕ್ಕಾಗಿ ಶೃಂಗೇರಿಯಿಂದ ಪುರೋಹಿತರನ್ನ ಕರೆಸಿ ಇಲ್ಲೇ ನಮ್ಮ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮನ ಇವತ್ತು pre KG LKG ಮಕ್ಕಳಿಗೆ ಮಾಡಿಸುವಂತ ಕೆಲಸನ ಮಾಡ್ತಿದೀವಿ. ಪ್ರತಿ ವರ್ಷ ನಾವು ಅಕ್ಷರಾಭ್ಯಾಸ ಮಾಡಿ ನಂತರ ಅವ್ರಿಗೆ ಅಕಾಡೆಮಿಕ್ ಆಕ್ಟಿವಿಟೀಸ್ ಏನಿರುತ್ತೆ ಅದನ್ನ ಶುರು ಮಾಡ್ತೀವಿ. ದಿನ ಗಳಿಗೆ ಇದನ್ನೆಲ್ಲ ನೋಡಿ ಯಾವ ದಿನ ಮಾಡ್ಬೇಕು ಅಂತ ಪ್ರಶಸ್ತವಾದ ದಿನ ನೋಡಿ ಆ ದಿನದಂದು ನಾವು ಅಕ್ಷರಾಭ್ಯಾಸ ಕಾರ್ಯಕ್ರಮ ಮಾಡ್ತೀವಿ. ಅದೇ ಕಾರ್ಯಕ್ರಮ ಇವತ್ತು ನಮ್ಮ ಶಾಲೆಯಲ್ಲಿ ನಡೀತಿರೋದು.
ಏನ್ ಶಾಸ್ತ್ರೋಕ್ತವಾಗಿ ಯಾವ ರೀತಿ ನಡೀತದೆ?
ಶಾಸ್ತ್ರೋಕ್ತವಾಗಿ ಅಂತಂದ್ರೆ ಶೃಂಗೇರಿ ಮಠದಲ್ಲಿ ಇಲ್ಲ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಿ ನಮ್ಮ ನೀವೆಲ್ಲ ಮಾಡಿಸಿರ್ತೀರ, ಅದೇ ರೀತಿಯಲ್ಲಿ ಇಲ್ಲೂ ಶಾಸ್ತ್ರೋಕ್ತವಾಗಿ ಸರಿಸುಮಾರು 1.5ರಿಂದ 2 ಗಂಟೆಗಳ ಕಾಲ ಪೂಜೆ ಮಾಡಿ ಸಂಕಲ್ಪಗಳನ್ನ ಮಾಡಿಸಿ ಶಾಸ್ತ್ರೋಕ್ತವಾಗಿ ವಿಧಿ ವಿಧಾನಗಳನ್ನೆಲ್ಲ ಆಚರಣೆಗಳನ್ನೆಲ್ಲ ಅನುಸರಿಸಿ ಇಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮನ ಮಾಡಲಾಗುತ್ತೆ.
ನನ್ನ ಮಗಳ ಹೆಸರು ದುತಿ. ನಾನು ದೇವನಹಳ್ಳಿ ತಾಲೂಕಲ್ಲಿ ತುಂಬಾ ಸ್ಕೂಲ್ಸ್ ವಿಸಿಟ್ ಮಾಡಿ ಅಲ್ಲೊಂದು ಇದೆಲ್ಲ ಕೇಳ್ಕೊಂಡು ಬಂದೆ. ಬಟ್ ನನ್ಗೆಲ್ಲೂ ಸ್ಯಾಟಿಸ್ಫೈ ಅನ್ಸಿಲ್ಲ. ಎಜುಕೇಶನ್ ಅಂತ ಎಲ್ಲ ಸ್ಕೂಲು ಕೊಡುತ್ತೆ, ಕೊಡೋದಿಲ್ಲ ಅಂತ ಏನಿಲ್ಲ. ಬಟ್ ಆಲ್ ರೌಂಡ್ ಒಂದು ಚೈಲ್ಡ್ಗೆ ನಮ್ದು ಆಸ್ ಎ ಪೇರೆಂಟ್ ಆಗಿ ನಮಗ್ ಬೇಕಾಗಿರ್ತಕ್ಕಂಥದ್ದು ನನ್ನ ಮಗಳು ಒಂದು ಆಲ್ ರೌಂಡರ್ ಆಗ್ಬೇಕು ಅಂತ. ಎಜುಕೇಶನ್ ಪೇರೆಂಟ್ ಆಗಿ ನಾವು ಕೊಡ್ತೀವಿಲ್ಲ ಅಲ್ಲ, ಬಟ್ ಆ ಮಗು ಒಂದ್ ಎಲ್ಲಾ ಒಂದು ರೀತಿ ಕಲಿಯುತ್ತಲ್ಲ, ಅದು ನನ್ಗೆ ಈ ಸ್ಕೂಲ್ the best ಅನ್ಸ್ತು. ಯಾಕೆ ಅಂತಂದ್ರೆ ನನ್ನ ಅಕ್ಕನ ಮಗ ಇಲ್ಲೇ ಹೋಗ್ತಿದ್ದ, ಅವನದೊಂದು ಹ್ಯಾಂಡ್ ರೈಟಿಂಗ್ ತಗಿಂದ ತುಂಬಾ ಜನ ಹೇಳ್ತಿದ್ರು MVM ಬೇಡ ಅಂತ. ಬಟ್ ನಾನೇ ಖುದ್ದಾಗಿ ಕುತ್ತಿ ಯೋಚನೆ ಮಾಡಿದಾಗ ನನ್ಗೆ ಇದು the best school ಅನಿಸ್ತು. ಸೊ ನನ್ನ ಮಗಳನ್ನ ಹಾಕಿದಾಗ ನಾನು ಇಲ್ಲೇ ಹಾಕ್ಬೇಕು. ನಾನು ತುಂಬಾ ಸ್ಕೂಲ್ಸ್ ಎಲ್ಲ ಓಡಾಡ್ಕೊಂಡು ಒಂದಲ್ಲ ಎರಡಲ್ಲ, ಬಟ್ ನನ್ನ ಮಗು ಆರೋಗ್ಯ ಯೋಗಕ್ಷೇಮ ಕೂಡ ವಿಚಾರಿಸ್ದೆ. ಬೇರೆ ಬೇರೆ ದೂರ ಎಲ್ಲ ಹಾಕ್ಬೋದು, ಬಟ್ ಮಗು ಏನಾಗುತ್ತೆ ಕಾನ್ಶಿಯಸ್ ಕಲ್ತ್ಕೊಳ್ಳುತ್ತೆ. ಸೊ ಬಟ್ ನಿಯರ್ ಆಗಿ ನನಗೆ the best school ಅನ್ಸಿದ್ದು MVM school. ಇಲ್ಲಿನ ಒಂದು ಅಟ್ಮಾಸ್ಫಿಯರ್ ಆಗಿರ್ಬೋದು, ಟೀಚರ್ಸ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದಾರೆ. ನಾನು ಅವತ್ತೇ ಗೌರವ್ ಸರ್ಗೆ ಹೇಳಿದೆ, ನನಗೆ ನನ್ನ ಮಗಳಿಗೆ ಎಜುಕೇಶನ್ ನಾನು ಯೋಚನೆ ಮಾಡ್ತಿಲ್ಲ, ನನ್ನ ಮಗಳು ಆಲ್ ರೌಂಡ್ ಆಗಿ ನನಗೆ ಮುಂದೆ ಬರಬೇಕು ಅಂತ ಕೇಳಿದಾಗ ನನಗೆ ತುಂಬಾ ಇಷ್ಟ ಆಯ್ತು. ಬಟ್ ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಹೇಳಬೇಕು ಅಂದ್ರೆ ನಾನು ಶೃಂಗೇರಿಯಲ್ಲಿ ಕೂಡ ಮಾಡ್ಸಿದ್ದೀನಿ. ಶೃಂಗೇರಿಯಲ್ಲಿ ಏನು ಅಂತಂದ್ರೆ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಅಲ್ಲಿ ಮುಗಿಸ್ತಾರೆ. ಬಟ್ ನಮಗೆ ಒಂದು ಪ್ರತಿ ಒಂದು ಸ್ಟೆಪ್ ಬೈ ಸ್ಟೆಪ್ ಶಾಸ್ತ್ರಗಳ ಇಂದ ಏನು ನಮ್ಮ ಹಿಂದೂ ಸನಾತನ ಧರ್ಮದ್ದು ಶಾಸ್ತ್ರಗಳಿಗೆ ಸ್ಟೆಪ್ ಬೈ ಸ್ಟೆಪ್ ಕೂಡ ಇಷ್ಟು ಪೇಷನ್ಸ್ ಆಗಿ ಯಾವ ಒಂದು ದೇವಸ್ಥಾನದಲ್ಲೂ ನಮಗೆ ಕೊಡೋದಿಲ್ಲ. ಬಟ್ ಅಷ್ಟು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ನನ್ಗೆ ಅಷ್ಟು ಖುಷಿ ಆಯ್ತು. ನನ್ನ ಮಗಳ ಒಂದು ಇದು 2ನೇ ವರ್ಷದ್ದು ಎಜುಕೇಶನ್, ಬಟ್ ತುಂಬಾನೇ ಇಷ್ಟ ಆಯ್ತು. ತುಂಬಾ ಸ್ಟೆಪ್ ಅಟ್ಲೀಸ್ಟ್ ಈಗಿಂದಾದ್ರೂ ಆ ಒಂದು ಹೋಮ್ ಅಂತ ಒಂದು ಮಾತೃ ಒಂದಿದೇನಿದೆ ಇಲ್ಲಿಂದ ಕಲ್ತ್ಕೊಂಡು ಹೋಗ್ತಾಳೆ ಅಂತ ನಾನು ತುಂಬಾ ಅನ್ಕೊಂಡಿದ್ದೀನಿ. ನನಗೆ ತುಂಬಾ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಇಷ್ಟ ಆಯ್ತು. ಸ್ಕೂಲ್ ಬಗ್ಗೆನೂ ನನಗೆ ಒಳ್ಳೆ ಒಪಿನಿಯನ್ ಬಂದಿದೆ. Thank you.
Being a old student of this school, MVM Central School, I was an old student.
And even my kid is learning in the same school. I am so happy for that. Being a area, rural area schools are very less in this area. This commonly in our the Devanahalli Taluk. That too CBSE school was rare. So I am happy for that. Our village is having a CBSE school called MVM. I'm really proudful to make my child read here, learn here, and let her future be bright and happy.